ಆತ್ಮೀಯ ಸ್ನೇಹಿತರೆ, ನಮಸ್ಕಾರ. ಕಳೆದ ಮೂರು ತಿಂಗಳಿಂದ ನಾನು ಯೂಟ್ಯೂಬ್ದೊಳಗೆ ಮುಖ ತೋರಿಸಿಲ್ಲ. ಯಾಕಂದ್ರೆ ನನ್ನ ಅನಾರೋಗ್ಯದ ಕಾರಣದಿಂದ ಯೂಟ್ಯೂಬ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆದರೂ ಯೂಟ್ಯೂಬ್ ಚಾನಲ ಭಾಳ ದಿವಸ ಹಂಗೆ ಬಿಡಬಾರ್ದು ಅಂತೇಳಿ ಅದಕ್ಕೆ ಎ ಐ ಮೂಲಕ ಹಾಡುಗಳನ್ನು ಹಾಡಿಸಿ, ಹಳೆ ಹಾಡುಗಳನ್ನು ಹೊಸ ಶೈಲಿಯೊಳಗೆ ಹಾಕಿ ಅವುಗಳನ್ನು ಅಪ್ಲೋಡ್ ಮಾಡ್ತಿದ್ನಿ. ಅವತ್ತೂ ಸಹಿತ ಬಹಳಷ್ಟು ಜನ ವೀಕ್ಷಕರ ಮೆಚ್ಕೊಂಡ ನೋಡ್ಯಾರ, ಮೆಚ್ಕೊಂಡಾರ. ಈ ಯೂಟ್ಯೂಬ್ ಜರ್ನಿ ಭಾಳ ದಿವಸದಿಂದ ಸಾಕೋತ ಬಂದೈತೆ ನಂದು. ಯೂಟ್ಯೂಬ್ದಿಂದ ದುಡ್ಡು ತೊಗೊಂಡ ತೊಗೋಬೇಕು ಅಂಥೇಳಿ ಹಠ ತೊಟ್ಟ ಮಾಡಿದಂಥ ಪ್ರಯತ್ನಕ್ಕೆ ಇವತ್ತು ಫಲ ಸಿಕ್ಕತ್ತೆ ಅಂತ ಹೇಳಬಹುದು. ಇದೇ ತಿಂಗಳ ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕಿನಿಂದ ಫೆಬ್ರವರಿ ಇಪ್ಪತ್ತೈದರೊಳಗಾಗಿ ನನ್ನ ಅಕೌಂಟಿಗೆ ಅಮೇರಿಕಾದ ನೂರಕ್ಕೂ ಹೆಚ್ಚು ಡಾಲರ್ ಜಮಾ ಆಕ್ಕವ ಅನ್ನುವಂಥ ಸಂತೋಷದ ಸುದ್ದಿಯನ್ನು ತಮ್ಮೊಂದಿಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯೂಟ್ಯೂಬ್ ಶುರು ಮಾಡೋದು, ಅದರಿಂದ ದುಡ್ಡು ಗಳಿಸೋದು ಅಷ್ಟೇನ ಸುಲಭದ ಮಾತಲ್ಲ. ಭಾಳಷ್ಟು ಬೆನ್ನು ಹತ್ತಿ ಪ್ರಯತ್ನ ಮಾಡಿದ್ರೆ ಅದೇನು ಅಂತ ಕಷ್ಟದ ಕೆಲಸವೂ ಅಲ್ಲ. ಉದಾಹರಣೆಗೆ ನನ್ನ ತಗೋರಿ, ಯೂಟ್ಯೂಬ್ ಚಾನಲ್ ಮಾಡ್ಬೇಕಾತಂದ್ರೆ ನಮಗೆ ಮೊದಲ ಇಂಟರ್ನೆಟ್ ಬೇಕು, ಅವಶ್ಯವಾಗಿ ಬೇಕು. ಈಗ ಎಲ್ಲ ಕಡೆ ಇಂಟರ್ನೆಟ್ ಫೈವ್ ಜಿ ಫ್ರೀ ಬಂದೈತಿ ಜಿಯೋದಿಂದ, ಏನು ಸಮಸ್ಯೆ ಇಲ್ಲ. ಬರೀ ಒಂದು ಇಂಥ ಆಂಡ್ರಾಯ್ಡ್ ಮೊಬೈಲ್ ಇದ್ದರೂ ಸಾಕು, ಅದರಿಂದ ನೀವು ಯೂಟ್ಯೂಬ್ ಚಾನಲ್ ಮಾಡಬಹುದು. ನಾನು ನೀವು ಅನ್ಬೋದು, ನಿನಗೆ ಯೂಟ್ಯೂಬ್ದಿಂದ ರೊಕ್ಕ ಬಂದಾವ ಅನ್ನಕ್ಕೆ ಏನು ಸಾಕ್ಷಿ ಅಂತ ಹೇಳ್ಬೋದು. ಇಲ್ಲೇ ಬಾಜುಕ್ಕೆ ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡಿ ತೋರಿಸ್ತನು, ಸ್ವಲ್ಪ ನೋಡ್ರಿ ಈ ಮೊಬೈಲ. ನಾವು ಯೂಟ್ಯೂಬ್ ಚಾನಲ್ ಮಾಡ್ಬೇಕಂತಂದ್ರೆ ಮೊದಲು ನಮ್ಮದೊಂದು ಇಮೇಲ್ ಬೇಕು. ಆ ಇಮೇಲ್ದಿಂದ ಗೂಗಲ್ ಅಕೌಂಟ್ ಬೇಕು. ಗೂಗಲ್ ಅಕೌಂಟ ಆಮೇಲೆ ಯೂಟ್ಯೂಬ್ ಇಮೇಲ್ ಅಕೌಂಟ, ಅದರಿಂದ ನಾವು ಯೂಟ್ಯೂಬ್ ಚಾನಲ್ ಪ್ರಾರಂಭ ಮಾಡ್ತೀವಿ. ಹಂಗೆ ವೈ ಟಿ ಸ್ಟುಡಿಯೋ ಅಂಥೇಳಿ ಇರ್ತೈತಿ. ವೈ ಟಿ ಸ್ಟುಡಿಯೋವನ್ನು ಡೌನ್ಲೋಡ್ ಮಾಡ್ಕೋಬೇಕು. ಅದ್ರೊಳಗೆ ಏನು ತೋರಿಸ್ತೈತಪ್ಪ ಅಂದ್ರೆ, ಯೂಟ್ಯೂಬ್ದೊಳಗೆ ನಾವು ಏನೇನು ಇಂಪ್ರೂವ್ಮೆಂಟ್ ಮಾಡಿದೀವಿ ಅಥವಾ ಏನೇನು ಮಾಡಬೇಕಾಗೈತಿ ಅನ್ನೋದೆಲ್ಲ ಆ ವೈ ಟಿ ಸ್ಟುಡಿಯೋ ತೋರಿಸ್ತಾ ಇರ್ತೈತಿ. ಆ ವೈ ಟಿ ಸ್ಟುಡಿಯೋ ಇಲ್ಲೇ ತೋರಿಸ್ತೀನಿ ನಿಮಗೆ. ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡಿ ತೋರಿಸ್ತೀನಿ. ನನ್ನ screen record recorder screen record on ಮಾಡಕತ್ತೀನಿ. ಅದನ್ನು ಇಲ್ಲೇ ಬಾಜುಕನ ನಿಮಗೆ ಕಾಣುವಂಗನ ಪ್ಲೇ ಮಾಡ್ತೇನೆ ನಾನು. ನೀವು ಅದನ್ನು ನೋಡ್ಬೋದು, ನಾ ಏನೇನು ಮಾಡಾಕತ್ತೀನಿ ಎಲ್ಲವನ್ನ ನೀವು ಗಮನಿಸಬಹುದು. Screen record screen record on ಆತಿಲ್ಲ, start. ಸ್ವಲ್ಪ ಏನೋ ಪ್ರಾಬ್ಲಮ್ ಆಗತ್ತೈತಿ. You have started screen recording it. Start now to start recording. ಹ್ಞೂ ಈಗ ಸ್ಕ್ರೀನ್ ರೆಕಾರ್ಡಿಂಗ್ ಸ್ಟಾರ್ಟ್ ಆಯ್ತು ನನ್ನ ಮೊಬೈಲ್ನೊಳಗೆ. ಅದನ್ನು ನೀವು ನೋಡ್ಬೋದು. ಇಲ್ಲೇ Y T studio Y T studio ಇಲ್ಲೈತೆ ನೋಡ್ರಿ. ಇದು Y T studio Y T studio Yashwant Vajantri comedy channel ಅಂತೇಳೈತಿ. ಆ ನನ್ನ ಚಾನಲ್ಗೆ ಮೂರು ಸಾವಿರದ ಒಂಬತ್ತು ಮೂವತ್ತೈದು ಸಬ್ಸ್ಕ್ರೈಬರ್ ಅದಾರ. ಯೂಟ್ಯೂಬ್ದೊಂದು ಏನು ನೇಮ್ ಐತಪ್ಪ ಅಂದ್ರೆ, ಕನಿಷ್ಠ ಒಂದು ಸಾವಿರ ಸಬ್ಸ್ಕ್ರೈಬರ್ ಇರಬೇಕು. ನಂದೀಗ ಮೂರು ಸಾವಿರದ ಒಂಬತ್ತು ನೂರ ಮೂವತ್ತೈದು ಆಗೈತಿ. ಒಂದು ಸಾವಿರ ಸಬ್ಸ್ಕ್ರೈಬರ್ ಇರಬೇಕು, ನಾಲ್ಕು ಸಾವಿರ ತಾಸು ವಾಚ್ ಟೈಮ್ ಆಗಿರ್ಬೇಕು. ಅಂದ್ರೆ ನಾವು ಏನು ಹಾಕಿರ್ತೀವಲ್ಲ ಆ ವಿಡಿಯೋಗಳನ್ನು ನಾಲ್ಕು ಸಾವಿರ ತಾಸುವರೆಗೆ ನೋಡಿರ್ಬೇಕು ಜನ. ಅದರ ಅವಧಿ ಎಷ್ಟು ಇರ್ತೈತಪ್ಪ ಅಂದ್ರೆ ಮೂರುನೂರ ಅರವತ್ತೈದು ದಿವಸದೊಳಗೆ, ಅಂದ್ರೆ ಒಂದು ವರ್ಷದೊಳಗಾಗಿ ನಾಲ್ಕು ಸಾವಿರ ತಾಸು ನೋಡಿರ್ಬೇಕು. ಅಂದ್ರೆ ನಾವು ಮಾನಿಟೈಸೇಷನ್ ಮಾಡಲಿಕ್ಕೆ ಅರ್ಹತೆಯನ್ನು ಪಡ್ಕೋತೀವಿ. ಹಾಗೆ ಮಾನಿಟೈಸೇಷನ್ ಅಂದರೆ ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮ್ ಅಂತಾರೆ. ಅದಕ್ಕೆ ನಾವು ಅರ್ಹತೆ ಪಡ್ಕೋತೀವಿ. ಆಗ ನಾವು ಅದಕ್ಕೆ ಅಪ್ಲೈ ಮಾಡಬೇಕು. ನಮ್ಮ ಅಡ್ರೆಸ್ ವೆರಿಫಿಕೇಷನ ಎಲ್ಲನೂ ಮಾಡಬೇಕಾಕೈತಿ. ನಮಗೊಂದು ಪಿನ್ ಬರ್ತೈತಿ, ಆ ಪಿನ್ ಜನ್ರೇಟ್ ಮಾಡಬೇಕು. ಆಗ ನಾವು ಯೂಟ್ಯೂಬ್ ಪಾಲ್ದಾರರಾಕ್ಕಿವಿ. ಆಮೇಲೆ ಏನು ವಿಡಿಯೋಗಳು ಹಾಕೋತ ಹೋಕ್ಕಿವಲ್ಲ ನಾವು, ಆ ವಿಡಿಯೋಗಳನ್ನು ಯಾರು ನೋಡ್ತಾರಲ್ಲ, ನೋಡೋರು ನಡು ಒಂದೊಂದು ಜಾಹೀರಾತುಗಳು ಬರ್ತಿರ್ತಾವೆ. ಆ ಜಾಹೀರಾತುದಾರರು ಯೂಟ್ಯೂಬ್ ಕಂಪ್ನಿಗೆ ರೊಕ್ಕ ಕೊಡ್ತಾರೆ. ಆ ಯೂಟ್ಯೂಬ್ ಕಂಪ್ನಿಯವರು ಆ ಜಾಹೀರಾತಿಂದ ಬಂದಂಥ ಲಾಭಾಂಶದೊಳಗೆ ನಮಗೂ ಒಂದಿಷ್ಟು ಕೊಡ್ತಾರೆ. ಅದನ್ನು ಏನು ಮಾಡ್ತಾರಪ್ಪ ಅಂದ್ರೆ ಡಾಲರ್ ರೂಪದೊಳಗೆ ನಮ್ಮ ಖಾತೆಗೆ ಜಮಾ ಹಾಕೋತ ಬರ್ತೈತಿ. ಯಾವಾಗ ನಾಲ್ಕು ಸಾವಿರ ತಾಸು ವಾಚ್ ಅವರ್ ಆಗಿರಬೇಕು, ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಿರ್ಬೇಕು. ಅದ್ರೊಳಗೆ ಯಾವುದೇ ಕಡಿಮೆ ಆದರೂ ಸಿಗಂಗಿಲ್ಲ. ಆ ರೊಕ್ಕ ನಮ್ಮ ಅಕೌಂಟ್ಗೆ ಜಮಾ ಮಾಡ್ಕೋತ ಬರ್ತಾರೆ. ಆ ರೊಕ್ಕ ನಮ್ಮ ಅಕೌಂಟ್ ಯೂಟ್ಯೂಬ್ನೊಳಗನ ಒಂದು ಆ್ಯಡ್ಸೆನ್ಸ್ ಅಕೌಂಟ್ ಅಂತ ಮಾಡಿರ್ತಾರೆ. ಅಲ್ಲೇ ಗೂಗಲ್ ಆ್ಯಡ್ಸೆನ್ಸ್ ಅಕೌಂಟ್ ನಮಗೆ ಅಕೌಂಟ್ಗೆ ಜಮಾ ಹಾಕೋತ ಬರ್ತೈತಿ. ಆ ರೊಕ್ಕ ನಮ್ಮ ಕೈಗೆ ಕೊಡಬೇಕಾತಂದ್ರೆ ಒಂದು ಹತ್ತು ಡಾಲರ್ ಆದ್ರೆ ನಮಗೆ ರೊಕ್ಕ ಕೊಡಂಗಿಲ್ಲ, ಹದಿನೈದು ಡಾಲರ್ ಆದ್ರೆ ಕೊಡಂಗಿಲ್ಲ, ಇಪ್ಪತ್ತು ಡಾಲರ್ ಆದ್ರೆ ಕೊಡಂಗಿಲ್ಲ. ಕನಿಷ್ಠ ಒಂದು ನೂರು ಡಾಲರ್ ನಮ್ಮ ಖಾತೆಗೆ ಜಮಾ ಆಗ್ಬೇಕು. ಮತ್ತು ಅದಕ್ಕೂ ಟೈಮ್ ತೊಗೋತೈತೆ ಅದು. ನೂರು ಡಾಲರ್ ಜಮಾ ಆತಂದ್ರೆ ಆಗ ನಿಮ್ಮನ್ನೇನು ಕೇಳ್ತಾರೆ, ನಿಮ್ಮ ಅಕೌಂಟ್ ಮಾಹಿತಿ ಕೇಳ್ತಾರೆ. ನಮ್ಮ ಅಕೌಂಟ್ ಮಾಹಿತಿ ನಾವು ಯಾವ ಬ್ಯಾಂಕಿಗೆ ಬೇಕು ಅಂತೀವಲ್ಲ, ರಾಷ್ಟ್ರೀಕೃತ ಬ್ಯಾಂಕಿಗೆ, ಆ ಬ್ಯಾಂಕಿಗೆ ಅವರು ದುಡ್ಡನ್ನು ಹಾಕ್ತಾರೆ. ಆ ಅಕೌಂಟ್ ಮಾಹಿತಿ ಕೊಡೋದು ನಾವು. ಅಕೌಂಟ್ ಮಾಹಿತಿ ಕೊಟ್ಟ ನಂತರ ಅವರು ದುಡ್ಡನ್ನು ಹಾಕ್ತಾರೆ. ಯಾವಾಗ ನಂದೀಗ ಯಾವಾಗ ಹಾಕ್ತಾರಪ್ಪ ಅಂದ್ರೆ ಈ ಜನವರಿ ತನಕ ಎಷ್ಟು ದುಡ್ಡು ಜಮಾ ಆಗೈತೆ ನಂದು ನಂದು ಎಷ್ಟು ಆಗೈತಪ್ಪ ಅಂದ್ರೆ ಇಲ್ಲಿ ಆರು ಒಂದು ನೂರ ಮೂರು ಪಾಯಿಂಟ್ ಹತ್ತು ಡಾಲರ್ ಜಮಾ ಆಗೈತಿ. ಅಂದರೆ ನೂರ ಮೂರು ಪಾಯಿಂಟ್ ಹತ್ತು ಡಾಲರ್ ಅಂದ್ರೆ ಅದು ಇಂಡಿಯನ್ ರುಪೀಸಿಗೆ ಎಷ್ಟು ಕನ್ವರ್ಟ್ ಆಕೈತಿ ನೋಡ್ರಿ, ಅಷ್ಟು ರೊಕ್ಕ ನನ್ನ ಅಕೌಂಟಿಗೆ ಹಾಕ್ತಾರೆ. ಜನವರಿ ಮೂವತ್ತೊಂದರ ತನಕ ಮಾಡಿದಂಥ ದುಡಿಮೆ ಇದು. ಯಾವಾಗ ನಂದು ಯೂಟ್ಯೂಬ್ ಚಾನಲ್ ಚಾಲೂ ಮಾಡಿದಾಗ ನಡ್ಕೊಂಡು ಇಲ್ಲಿ ತನಕ ಬಂದದ್ದು. ಇದನ್ನು ಹಾಕ್ತಾರೆ. ಯಾವಾಗ ಹಾಕ್ತಾರಪ್ಪ ಅಂದ್ರೆ ಫೆಬ್ರವರಿ ಇಪ್ಪತ್ತೊಂದರಿಂದ ಫೆಬ್ರವರಿ ಇಪ್ಪತ್ತಾರರೊಳಗೆ ನಮ್ಮ ಖಾತೆಗೆ ರೊಕ್ಕ ಬರ್ತಾವೆ. ಗುರ್ತಾತಲ್ಲ ನಿಮಗೆ, ಇಪ್ಪತ್ತಾರು ಬರ್ತವೆ. ಇಲ್ಲಿ ನೋಡ್ರಿ, ನಂದು ಒಂದು ನೂರ ಮೂರು ಪಾಯಿಂಟ್ ಹತ್ತು. ಇನ್ನು ನೆಕ್ಸ್ಟ್ ಈ ಜನವರಿ ಹಿಡ್ದ ಎಷ್ಟು ಜಮಾ ಆಗ್ಯಾವು? ಈ ಜನವರಿ ಕ್ಷಮಿಸಬೇಕು, ಫೆಬ್ರವರಿಯಿಂದ ಎಷ್ಟು ಜಮಾ ಆಗ್ಯಾವು? ಫೆಬ್ರವರಿ ಅರ್ನಿಂಗ್ ಫೆಬ್ರವರಿ ಅರ್ನಿಂಗ್ ಎಷ್ಟಾಗೈತಪ್ಪ ಅಂದ್ರೆ ಜೀರೋ ಪಾಯಿಂಟ್ ಹದಿಮೂರು ಡಾಲರ್ ಆಗೈತಿ. ಇದು ಈ ಫೆಬ್ರವರಿ ಎಂಡ್ ತನಕನೂ ಎಷ್ಟು ಆಕೈತಿ ಆಕೈತಿ. ನೂರ ಆತು ಅಂದ್ರೆ ಮಾರ್ಚ್ ಇಪ್ಪತ್ತೊಂದರಿಂದ ಇಪ್ಪತ್ತೈದರೊಳಗೆ ನನ್ನ ಅಕೌಂಟಿಗೆ ರೊಕ್ಕ ಹಾಕ್ತಾರೆ. ನೂರ ಆಗದೇ ಇದ್ರೆ ಅವು ಹಂಗೆ ಉಳಿತಾವೆ ಅಕೌಂಟ್ನಾಗ. ಮತ್ತು ಮುಂದೆ ಮಾರ್ಚ್ದಾಗ ಎಷ್ಟು ಆಕೈತಿ, ಏಪ್ರಿಲ್ದಾಗ ಎಷ್ಟು ಆಕೈತಿ ಎಲ್ಲ ಮಾಡ್ಕೋತ ಹೋಗಿ ಮತ್ತು ನೂರು ಡಾಲರ್ ಆಗ್ಬೇಕು. ಅದು ನೂರು ಡಾಲರ್ ಯಾವ ತಿಂಗಳ ಕಂಪ್ಲೀಟ್ ಆಕೈತಿ ಅದರ ಮುಂದಿನ ತಿಂಗಳ ಇಪ್ಪತ್ತೊಂದರಿಂದ ಇಪ್ಪತ್ತೈದರೊಳಗೆ ನಮ್ಮ ಖಾತೆಗೆ ದುಡ್ಡು ಹಾಕ್ತಾರೆ, ಜಮಾ ಆಕೈತಿ. ಅದು ಡಾಲರ್ ರೂಪದಾಗ ಬರೋದ್ರಿಂದ ನಮ್ಮ ಬ್ಯಾಂಕಿಂದ ಸ್ವಿಫ್ಟ್ ಕೋಡ್ ಒಂದು ನಾವು ತುಂಬಬೇಕಾಕೈತಿ. ಸ್ವಿಫ್ಟ್ ಕೋಡ್ ನಾವು ಬ್ಯಾಂಕಿನಾಗ ಹೇಳಿ ಕೇಳಿದ್ರೆ ಕೊಡ್ತಾರೆ. ಆ ಸ್ವಿಫ್ಟ್ ಕೋಡ, ನಮ್ಮ account number, I F S C code, ನಮ್ಮ ಹೆಸರು ಎಲ್ಲ ಕರೆಕ್ಟ್ ಮಾಹಿತಿ ನಾವು ಒದಗಿಸ್ಬೇಕಾಕೈತಿ ಯೂಟ್ಯೂಬಿಗೆ. ಆಗ ಆ ಹಣ ಇಪ್ಪತ್ತೊಂದಕ್ಕೆ ಕರೆಕ್ಟ್ ಅವ್ರು ಹಾಕ್ತಾರೆ. ಅದು ಟ್ರಾನ್ಸ್ಫರ್ ಆಗಿ ಬರೋದ್ರೊಳಗೆ ನಮ್ಮ ಇಪ್ಪತ್ತಾರರೊಳಗೆ ಜಮಾ ಆಗಿರ್ತೈತೆ ನಮ್ಮ ಖಾತೆಗೆ. ಈ ರೀತಿ ದುಡ್ಡನ್ನು ಗಳಿಸ್ಬಹುದು. ನೀವು ಸಹಿತ ಮನಸ್ಸು ಮಾಡ್ರೆ ಗಳಿಸ್ಬೋದು. ಮತ್ತು ನಾ ಏನೋ ಪ್ರಯತ್ನ ಮಾಡೇನಿ, ಇದು ಇಷ್ಟು ದುಡ್ಡು ಬರ್ತೈತೆ ಅನ್ನೋದೇನು ದೊಡ್ಡ ಮಾತಲ್ಲ ನನಗೆ. ಆದರೆ ಇದಕ್ಕಿಂತ ಹೆಚ್ಚು ಖರ್ಚು ಮಾಡೀನಿ. ಯಾಕಂದರೆ ಇಂಟರ್ನೆಟ್ ಕನೆಕ್ಷನ್ ತೊಗೊಂಡೀನಿ, ವೈಫೈ ತೊಗೊಂಡೀನಿ, ತಿಂಗಳು ಏಳು ಎಂಟುನೂರು ರೂಪಾಯಿ ನೆಟ್ಟದನ್ನು ಖರ್ಚು ಮಾಡ್ತೀನಿ. ಆಮೇಲೆ ಮತ್ತು ಉಳಿದ ಖರ್ಚು ಇರ್ತಾವೆ. ಇದಕ್ಕೆ ಮೊಬೈಲ್ ಚಲೋ ತಗೋ, ಸ್ಟ್ಯಾಂಡ್ ತಗೋ, ಮೈಕ್ ತಗೋ, ಅದು ತಗೋ, ಈ ತಗೋ, ಹಂಗೆ ಇರ್ತಾವೆ. ಆದರೆ ಮುಖ್ಯ ನಾವು ಎಷ್ಟು ಖರ್ಚು ಮಾಡಿದೀವಿ ಅದು ಮುಖ್ಯ ಅಲ್ಲ, ನಾವು ಎಷ್ಟರ ಯಾಕೆ ನಾವು ಛಲ ಹೊತ್ತು ಪಡೆದೀವಲ್ಲ ಅದು ಭಾಳ ಮುಖ್ಯ. ನಿನ್ನ ಮೇಲೆ ಹಣ ಗಳಿಸೋದು ಭಾಳ ಸುಲಭ ಅಂತ ನನಗೆ ಅನ್ಸಾಕತ್ತೈತಿ. ಯಾಕಂದರೆ ಇಷ್ಟು ದಿವ್ಸ ನಾವು ಏನು ಶ್ರಮ ಪಟ್ಟಿವಲ್ಲ, ಮತ್ತು ಇದು ಯೂಟ್ಯೂಬ್ ಜರ್ನಿ ಹೆಂಗೈತ್ಲ, ನಾವು ದಿವಸ ಮಾಡಿದಂಗೆ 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 ಅನುಭವ ಅನುಭವ ಬರ್ಕೋತ ಹೋಕತಿ. ಹಿಂದೆ ಏನು ತಪ್ಪು ಮಾಡಿದ್ವಿ ಆ ತಪ್ಪುಗಳನ್ನು ಮಾಡಬಾರ್ದು ಮಾಡಬಾರ್ದು ಅನ್ಸ್ಕೋತ ಹೋಕತಿ. ಆ ರೀತಿ ನೀವು ಸಹಿತ ಯೂಟ್ಯೂಬ್ ಚಾನಲ್ ಶುರು ಮಾಡಬೇಕು ಅಂತ ನಿಮ್ಮ ಇಚ್ಛೆ ಇದ್ದರೆ ನನಗೆ ಈ ಕಮೆಂಟ್ನ್ಯಾಗ ಯೂಟ್ಯೂಬ್ದೊಳಗನ ಕಮೆಂಟ್ ಮಾಡ್ಬೇಕು. ನೀವು ಕಮೆಂಟ್ ಮಾಡಿದರೆ ಮತ್ತೊಂದು ವಿಡಿಯೋ ಮಾಡ್ತೀನಿ ನಾನು, ಯೂಟ್ಯೂಬ್ ಹೆಂಗೆ ಮಾಡಬೇಕು, ವಿಡಿಯೋ ಹೆಂಗೆ ಅಪ್ಲೋಡ್ ಮಾಡಬೇಕು, ವಾಚ್ ಅವರ್ಸ್ ಹೆಂಗೆ ಮಾಡಬೇಕು, ಸೆಟ್ಟಿಂಗ್ ಹೆಂಗೆ ಮಾಡಬೇಕು, ಎಲ್ಲವನ್ನು ಕೂಲಂಕಷವಾಗಿ ನಾನು ನಿಮಗೆ ತಿಳಿಸ್ತೇನೆ. ಯಾಕಂದ್ರೆ ತಿಳಿಸ್ತನಕ ನನಗೊಂದು ಹೆಮ್ಮೆ ಆಕೈತಿ. ಯಾಕಂದ್ರೆ ನಾ ಕಷ್ಟಪಟ್ಟು ಇಷ್ಟಪಟ್ಟು ಇದನ್ನೆಲ್ಲ ಕಂಡು ಹಿಡಿದೀನಿ. ಇದು ಸಾಮಾನ್ಯ ಸಂಗತಿ ಅಲ್ಲ. ಒಂದು ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಮಾಡ್ಬೇಕಂತಂದ್ರೆ ಅದ್ರ ಸೆಟ್ಟಿಂಗ್ಸ ಭಾಳ ಅದಾವೆ, ಭಾಳ ಗುದ್ದಾಡೇನಿ. ನಾ ಇಂಗ್ಲೀಷ್ ಅಷ್ಟು ಕಲ್ತಾವಲ್ಲ, ಅವೆಲ್ಲ ಮಾಹಿತಿಗಳು ಇಂಗ್ಲೀಷ್ನಾಗ ಬರ್ತಿರ್ತಾವೆ. ಅವತ್ರನ್ನೆಲ್ಲ ನಾನು ಕನ್ನಡದಾಗ ಟ್ರಾನ್ಸ್ಲೇಟ್ ಮಾಡಿ, ಟ್ರಾನ್ಸ್ಲೇಟ್ ಅಂದ್ರೆ ಅದು ಗೂಗಲ್ದಾಗ ಹೋಗಿ ಟ್ರಾನ್ಸ್ಲೇಟ್ ಮಾಡಿ ಅದನ್ನು ಅರ್ಥ ಮಾಡ್ಕೊಂಡು ಹಾಂ ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತೇಳಿ ಮಾಡ್ಕೊತ ಬಂದಂಥವ ಬಂದಂಥ ಬಂದ ಇಲ್ಲಿವರೆಗೆ ಈ ಯೂಟ್ಯೂಬ್ ಜರ್ನಿ ತಲುಪೇನಿ. ನಿಮ್ಮ ಸಹಕಾರ ಇರಲಿ. ನಿಮಗೆ ನನ್ನಿಂದ ಏನೇ ಮಾಹಿತಿ ಬೇಕಾದರೂ ಕಮೆಂಟ್ ಮಾಡಿರಿ. ನಿಮ್ಮ ಕಮೆಂಟಿಗೆ ತಕ್ಕಂಥದನ್ನು ಒಂದು ವಿಡಿಯೋ ಮಾಡಿ ಮತ್ತೆ ಹಾಕ್ತೇನೆ ನಿಮಗೆ. ನಿಮ್ಮೊಂದಿಗೆ ನಿಮ್ಮಂಕ ಸಮಸ್ಯೆ ಇರುವಂಥ ಮತ್ತು ನಾಲ್ಕು ಜನರಿಗೆ ಉಪಯೋಗ ಆಗಲಿ. ಏ ಇದು ಯೂಟ್ಯೂಬ್ ಏನು ಏ ನಾವೊಬ್ಬ ತೊಗೊಳಕತ್ತಿದ್ವಿ ಗಪ್ಪಪ್ಪ ಇವ್ರು ರೊಕ್ಕ ಹೋಗಬಾರ್ದು ಅಂಥೇಳಿ ಅನ್ನುವಂಥ ಅವಶ್ಯಕತೆ ಇಲ್ಲ. ಯೂಟ್ಯೂಬ್ ಜರ್ನಿ ಅಂದ್ರೆ ಅದು ಸಮುದ್ರ ಇದ್ದಂಗೆ, ಸಮುದ್ರದಾಗಿಂದ ಯಾರು ಎಷ್ಟು ನೀರು ತೊಗೊಂಡ್ರು ಅದೇನು ಕಡಿಮೆ ಆಗಂಗಿಲ್ಲ. ಅದಕ್ಕೆ ಯೂಟ್ಯೂಬ್ ಸಮುದ್ರದೊಳಗೆ ನಾನಂತೂ ಈಜೇನಿ, ಸಿಹಿ ನೀರು ತೊಗೊಳಕತ್ತೀನಿ, ನೀವು ತಗೋರಿ. ಮತ್ತು ನಿಮ್ಮವ್ರು ಯಾರು ತಗೋತಾರಲ್ಲ ಅವ್ರಿಗೂ ಹೇಳ್ರಿ. ಅದನ್ನು ಎಲ್ಲರಿಗೂ ಕಲಿನು. ಈ ಈ ಯಾವುದೇ ವಿದ್ಯೆ ಆಗಲಿ ನಾವು ಹಂಚ್ಕೋತ ಹೆಂಗೆ ಹೋಗ್ತೀವಲ್ಲ ಅದು ಹೆಚ್ಚು ನಮಗೆ ಬರ್ತೈತಿ. ನಾವು ಶಾನ್ಯಾರ ಹಾಕಿವು, ನಾವು ಮುಚ್ಚಿಟ್ಕೊಂಡಷ್ಟ ಅದು ನಾವು ದಡ್ರಕ್ಕಿವು. ಅದಕ್ಕೆ ನನಗೆ ಏನು ತಿಳಿತೈತಿ ಎಲ್ಲವನ್ನು ನಿಮಗೆ ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಹೇಳ್ತನು. ನನಗಂತೂ ಹೇಳೋ ಮನಸ್ಸೈತಿ, ಇಚ್ಛೆ ಐತಿ. ಕೇಳುವಂಥ ಮನಸ್ಸು ನಿಮಗೆ ಇದ್ರೆ ದಯಮಾಡಿ ಕಮೆಂಟ್ ಮಾಡಿರಿ. ದುಡ್ಡು ಹೆಂಗೆ ಗಳಿಸ್ಬೇಕು ಕೇಳ್ರಿ, ಗಳಸಾಕ ನೀವು ತಯಾರಾಗ್ರಿ, ಹೇಳಾಕ ನಾ ತಯಾರಾಕನ. ನಮಸ್ಕಾರ.